ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತೊಂದು ಪ್ರಮುಖ ವಿಚಾರ ಏನಂದರೆ, ಸಾಮಾನ್ಯವಾಗಿ ಮನೆ ಕಟ್ಟೋದು ಮಾನವನ ಸಹಜ ಒಂದು ವಿಚಾರ. ಅದೇ ರೀತಿ ತುಂಬ ಕನಸಿನ ಒಂದು ವಿಚಾರ ಹೌದು. ಆದರೆ ನಾವು ಮನೆ ಕಟ್ಟೋದಕ್ಕೆ ನಮ್ಮ ಸಂಪ್ರದಾಯ ಪ್ರಕಾರ, ಭಾರತೀಯ ಸಂಪ್ರದಾಯ ಪ್ರಕಾರ ಅದಕ್ಕೆ ಆದಂಥ ಒಂದು ಮಹತ್ವದ ಒಂದು ದಿನ ಅಂತ ನಾವು ನೋಡ್ತೀವಿ. ವಾರ, ತಿಥಿ, ನಕ್ಷತ್ರ ಅಂತೆಲ್ಲ ನೋಡ್ತೀವಿ. ಆದರೆ ಶಾಸ್ತ್ರಬದ್ಧವಾಗಿ ಮನೆ ಕಟ್ಟಬೇಕು ಅಂತ ಯಾರಾದ್ರು ಅಂದ್ಕೊಂಡ್ರೆ ಅವ್ರಿಗೆ ಮಾತ್ರ ಈ ವಿಡಿಯೋ. ಕೆಲವ್ರು ಯಾವುದೋ ಒಂದು ಟೈಮಲ್ಲಿ ಕಟ್ಟೋಣ, ಬಿಸ್ನೆಸ್ಗೆ ಕಮರ್ಷಿಯಲ್ಲು ಅಂತ ಇದ್ದರೆ ಅವ್ರಿಗೇನು ಲೆಕ್ಕ ಇಲ್ಲ ಇದು. ಬಟ್ಟು ಶಾಸ್ತ್ರಬದ್ಧವಾಗಿ ಬದುಕಿ ಬಾಳೋದಕ್ಕೆ, ತಮ್ಮ ಸ್ವಂತ ಮನೆಗೆ ಒಂದು ಮನೆ ಕಟ್ಟೋದಕ್ಕೆ ನಿಜವಾಗ್ಲೂ ಒಂದು ಟೈಮ್ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಟ್ಟಿದ್ದಾರೆ. ಅದ್ರ ಪ್ರಕಾರ ಮನೆ ಕಟ್ಕೊಂಡ್ರೆ ಒಳ್ಳೆ ಆಯುಷ್ಯ, ಆರೋಗ್ಯ ವೃದ್ಧಿಯಾಗಿ ಮನೆ ಸಮೃದ್ಧಿಯಾಗುತ್ತೆ ಅನ್ನೋದು ಒಂದು ವಿಚಾರ. ಆದರೆ ಮನೆ ಕಟ್ಟಲು ನಿಜವಾಗ್ಲೂ ಶಾಸ್ತ್ರಬದ್ಧವಾಗಿ ಇರತಕ್ಕಂಥ ಸಮಯ ಯಾವುದು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಫಸ್ಟು ನಾವು ಎರಡು ವಿಧ. ಇಲ್ಲಿ ಗೃಹ ಆರಂಭ, ಮನೆ ಕಟ್ಟೋದಕ್ಕೆ ಭೂಮಿ ಪೂಜೆ. ಗೃಹ ಆರಂಭ ಅಂದರೆ ಭೂಮಿ ಪೂಜೆ. ಗೃಹ ಪ್ರವೇಶ ಅಂದರೆ ಮನೆ ಕಟ್ಟಿದ್ದೆಲ್ಲ ಅದು ಕಂಪ್ಲೀಟ್ ಆದಮೇಲೆ ಮಾಮೂಲಿ ಗೃಹ ಪ್ರವೇಶ, ಓಪನಿಂಗ್ ಸೆರೆಮನಿ. ಎರಡಕ್ಕೂ ಬೇರೆ ಬೇರೆ ರೀತಿಯ ಸಮಯ ಸಂದರ್ಭಗಳು ಇಟ್ಟಿದ್ದಾರೆ ನೋಡಿ. ಫಸ್ಟು ಗೃಹ ಆರಂಭ ಮಾಡೋದಾದರೆ, ನಾವು ಮನೆ ಕಟ್ಟೋದಕ್ಕೆ ಭೂಮಿ ಪೂಜೆ ಸ್ಟಾರ್ಟ್ ಮಾಡೋದಾದರೆ ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ವಾರ ವಿಚಾರಕ್ಕೆ ಬರೋದ್ರೆ ಬುಧವಾರ, ಗುರುವಾರ, ಶುಕ್ರವಾರ 3 ವಾರ ಮಾತ್ರ ಕೊಟ್ಟಿದ್ದಾರೆ ಶಾಸ್ತ್ರದಲ್ಲಿ. ಗೃಹ ಆರಂಭಕ್ಕೆ ಬುಧವಾರ, ಗುರುವಾರ, ಶುಕ್ರವಾರ 3 ವಾರ ಮಾತ್ರ ಕೊಟ್ಟಿದ್ದಾರೆ. ಆದರೆ ಗೃಹ ಪ್ರವೇಶಕ್ಕೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ, ಸೋಮವಾರ ಒಂದು ಜಾಸ್ತಿ ಮಾಡಿದ್ದಾರೆ, ಎಕ್ಸ್ಟೆಂಡ್ ಆಗಿದೆ. ಗೃಹ ಆರಂಭಕ್ಕೆ ಬುಧವಾರ ಮನೆ ಭೂಮಿ ಪೂಜೆ ಮಾಡಿ ಪಾಯ ಹಾಕೋದಕ್ಕೆ ಗೃಹ ಆರಂಭಕ್ಕೆ ಬುಧವಾರ, ಗುರುವಾರ, ಶುಕ್ರವಾರ ಉತ್ತಮ, ಶ್ರೇಷ್ಠ. ಅದೇ ಮನೆ ಗೃಹ ಪ್ರವೇಶ ಆಗೋದಕ್ಕೆ, ಮನೆ ಕಟ್ಟಿ ಎಲ್ಲ ಆದಮೇಲೆ ಗೃಹ ಪ್ರವೇಶ ಆಗೋದಕ್ಕೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ 4 ವಾರನೂ ಶ್ರೇಷ್ಠವಾಗಿದೆ. ಇನ್ನು ತಿಥಿ ವಿಚಾರಕ್ಕೆ ಬಂದರೆ, ಪಂಚಾಂಗದಲ್ಲಿ ತಿಥಿ ಅಂತೀವಲ್ಲ, ಆ ತಿಥಿ ವಿಚಾರಕ್ಕೆ ಬರೋದಾದರೆ ಗೃಹ ಆರಂಭ ಭೂಮಿ ಪೂಜೆ ಮಾಡೋದಕ್ಕೆ ತೃತೀಯ ಅಂದರೆ 3, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ಅಂತ ತಿಥಿಗಳು ಬರುತ್ತೆ. ಈ ತಿಥಿಗಳಲ್ಲಿ ಗೃಹ ಆರಂಭ ಮಾಡಬೇಕು ಅಂತ ಒಂದು ಶಾಸ್ತ್ರ. ಈ ತಿಥಿಗಳಲ್ಲಿ ಮಾಡಿಕೊಂಡ್ರೆ ಗೃಹ ಆರಂಭಕ್ಕೆ ಒಳ್ಳೆಯದು. ಇನ್ನು ಗೃಹ ಪ್ರವೇಶ ಮಾಡೋದಕ್ಕೆ ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ 3, ಇಲ್ಲಿ 2 ದ್ವಿತೀಯ ಅನ್ನೋದೊಂದು ಸೇರಿಸ್ಕೊಂಡಿದ್ದಾರೆ. ಇಷ್ಟು ಗೃಹ ಪ್ರವೇಶಕ್ಕೆ ಮಾಡಬೇಕಾದಂಥ ತಿಥಿಗಳು. ಇದನ್ನು ನೋಡ್ಕೋಬೇಕು ನೀವು. ನೀವು ಯಾರ್ದ ಪುರೋಹಿತನ ಕೇಳಿ ಅಥವಾ ನಿಮ್ಮ ಹತ್ರ ಪಂಚಾಂಗ ಇದ್ರೆ ನೋಡ್ಕೊಂಡ್ರೆ ನಿಮಗೂ ಅನುಕೂಲ ಗೊತ್ತಾಗುತ್ತೆ, ನಿಮಗೂ ಒಂದು ಐಡಿಯಾ ಬರುತ್ತೆ, ನಾವು ಕರೆಕ್ಟಾಗಿ ಮಾಡ್ತಾ ಇದೀವಾ ಇಲ್ಲ ಅಂತ. ನೆಕ್ಸ್ಟ್ ಇನ್ನು ನಕ್ಷತ್ರ ವಿಚಾರಕ್ಕೆ ಬರೋದಾದರೆ ನೋಡಿ, ಗೃಹ ಆರಂಭಕ್ಕೆ ಭೂಮಿ ಪೂಜೆಗೆ ಅಶ್ವಿನಿ, ರೋಹಿಣಿ, ಮೃಗಶಿರ, ಪುಷ್ಯ, ಉತ್ತರ, ಹಸ್ತ, ಚಿತ್ತ, ಶ್ರವಣ, ಉತ್ತರಾಭಾದ್ರ ನಕ್ಷತ್ರ. ಇಷ್ಟು ನಕ್ಷತ್ರಗಳಲ್ಲಿ ನೀವು ಗೃಹಾರಂಭನ ಅಂದರೆ ಭೂಮಿ ಪೂಜೆನ ಮಾಡಬಹುದು, ಶಂಕುಸ್ಥಾಪನೆ ಮಾಡಬಹುದು. ಅವಾಗ ಮಾಡಿದ್ರೆ ಶ್ರೇಷ್ಠ ಅದು.
ಇನ್ನು ಗೃಹ ಪ್ರವೇಶಕ್ಕೆ ರೋಹಿಣಿ, ಮೃಗಶಿರ, ಉತ್ತರ, ಚಿತ್ತ, ಅನುರಾಧ, ಉತ್ತರಾಷಾಢ, ಧನಿಷ್ಠ, ಶತಭಿಷ ಮತ್ತು ರೇವತಿ ಇಷ್ಟು ನಕ್ಷತ್ರಗಳಲ್ಲಿ ಗೃಹ ಪ್ರವೇಶ ಮಾಡ್ಕೋಬೇಕು. ಇಷ್ಟು ನಕ್ಷತ್ರಗಳಲ್ಲೇ ಮಾಡ್ಕೋಬೇಕು. ಮತ್ತು ಇಷ್ಟು ನಕ್ಷತ್ರಗಳು ಯಾವುದಾದ್ರು ನಕ್ಷತ್ರ ಮಾಡ್ತಾ ಇದ್ದೀರಾ ಅಂದರೆ ನೀವು ಫಾರ್ ಎಕ್ಸಾಂಪಲ್ ಗೃಹಾರಂಭಕ್ಕೆ ರೋಹಿಣಿ ನಕ್ಷತ್ರದಲ್ಲಿ ನೀವು ಮಾಡ್ತಾ ಇದ್ದೀರಾ ಅನ್ನೋದಾದರೆ ಅವತ್ತು ರೋಹಿಣಿ ನಕ್ಷತ್ರ ಇರುತ್ತೆ. ನಿಮ್ಮ ಜನ್ಮ ನಕ್ಷತ್ರಕ್ಕೂ ರೋಹಿಣಿ ನಕ್ಷತ್ರಕ್ಕೂ ತಾರಾಬಲ ಬರುತ್ತಾ ಅಂತ ನೋಡ್ಕೋಬೇಕು. ಇಲ್ಲಿರೋ ಯಾವ ನಕ್ಷತ್ರಗಳಲ್ಲಿ ನಿಮ್ಮ ತಾರಾಬಲ ಬರುತ್ತೋ ಆ ನಕ್ಷತ್ರಕ್ಕೆ ನೀವು ಗೃಹಾರಂಭನ ಮಾಡ್ಕೋಬೇಕು. ಗೃಹ ಪ್ರವೇಶಕ್ಕೂ ಅಷ್ಟೇ, ಇಲ್ಲಿರ್ತಕ್ಕಂಥ ಯಾವ ನಕ್ಷತ್ರಗಳಿಗೆ ನಿಮ್ಮ ಜನ್ಮ ನಕ್ಷತ್ರಕ್ಕೂ ಈ ನಕ್ಷತ್ರಕ್ಕೂ ತಾರಾಬಲ ಚೆನ್ನಾಗಿ ಬಂದರೆ ಆವಾಗ ನೀವು ಗೃಹ ಪ್ರವೇಶ ಮಾಡ್ಕೋಬೇಕು. ತಾರಾಬಲದ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿ ಅದನ್ನು ನೀವು. ಲಗ್ನ ವಿಚಾರಕ್ಕೆ ಬರೋದಾದರೆ ವೃಷಭ, ಸಿಂಹ, ಕುಂಭ ಉತ್ತಮ ಅಂದರೆ ಇವು ಸ್ಥಿರ ಲಗ್ನಗಳು. ವೃಷಭ, ಸಿಂಹ, ಕುಂಭ ಇವು ಸ್ಥಿರ ಲಗ್ನಗಳು, ಅದಕ್ಕೆ ಇದು ಉತ್ತಮ ಕೊಟ್ಟಿದ್ದಾರೆ. ಇನ್ನು ಮೇಷ, ಕರ್ಕ, ತುಲಾ ಬಂದು ಚರಲಗ್ನಗಳು, ಅವು ಮಧ್ಯಮ ಲಗ್ನಗಳು. ಎರಡರಲ್ಲೂ ಮಾಡುವುದೇನು ತೊಂದರೆ ಇಲ್ಲ, ಬಟ್ ಸ್ವಲ್ಪ ಟಾಪ್ ಲೆವೆಲ್ ಅಂದರೆ ವೃಷಭ, ಸಿಂಹ, ಕುಂಭ ಇದು ಟಾಪ್ ಲೆವೆಲಲ್ಲಿ ಒಳ್ಳೆ ಉತ್ತಮ ಫಲ ಕೊಡುವಂಥ ಲಗ್ನಗಳು. ಈ ಲಗ್ನಗಳಲ್ಲಿ ನೀವು ಗೃಹ ಆರಂಭನ ಭೂಮಿ ಪೂಜೆನ ಮಾಡಬೇಕಾಗುತ್ತೆ. ಇನ್ನು ಗೃಹ ಪ್ರವೇಶಕ್ಕೆ ಬರೋದಾದರೆ ವೃಷಭ, ಸಿಂಹ, ಕುಂಭ ಮೂರು ಲಗ್ನಗಳಿಗಷ್ಟೇ ಸೀಮಿತ ಮಾಡಿದ್ದಾರೆ. ಈ ಸ್ಥಿರ ಲಗ್ನಗಳಲ್ಲಿ ನೀವು ಗೃಹ ಪ್ರವೇಶ ಮಾಡಿದ್ರೆ ಆ ಮನೆಯಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಕಾಲ ದೀರ್ಘವಾಗಿ ಬಾಳಿ ಬದುಕ್ತೀರಾ ಅಂತ, ಇದು ಸ್ಥಿರವಾಗಿ ಅಲ್ಲೇ ಇರ್ತೀರಾ ಅಂತ ಈ ಮನೆಗೆ ಕೊಟ್ಟಿರೋದು ಇದು ವೃಷಭ, ಸಿಂಹ, ಕುಂಭ. ಇನ್ನು ಸಮಯ ಬಂದರೆ ಕಾಲ ಸಮಯ ಅಂತೆಲ್ಲ ಕರಿತೀವಲ್ಲ, ಆವಾಗ ಬಂದರೆ ಯಾವ ಮಾಸಗಳಲ್ಲಿ ಅದು ಯಾವ ಸಂದರ್ಭದಲ್ಲಿ ಅಂದರೆ ಚೈತ್ರ ಗೃಹ ಪ್ರವೇಶಕ್ಕೆ ಭೂಮಿ ಪೂಜೆಗೆ ಚೈತ್ರ ಮಾಸ, ವೈಶಾಖ ಮಾಸ, ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ ಮತ್ತು ಮಾಘ ಮಾಸ, ಈ 5 ಮಾಸಗಳಲ್ಲಿ ರಾಜಯೋಗ ಇರುತ್ತೆ. ಆ ಟೈಮದಲ್ಲಿ ನೀವು ಗೃಹ ಪ್ರವೇಶ ಅಥವಾ ಗೃಹ ಆರಂಭ ಭೂಮಿ ಪೂಜೆ ಮಾಡ್ಕೋಬೇಕು. ಚೈತ್ರ ಮಾಸ, ವೈಶಾಖ ಮಾಸ, ಶ್ರಾವಣ ಮಾಸ, ಕಾರ್ತಿಕ ಮಾಸ, ಮಾಘ ಮಾಸಗಳಲ್ಲಿ ಭೂಮಿ ಪೂಜೆ ಅಥವಾ ಶಂಕು ಪೂಜೆ ಅಂತೆಲ್ಲ ಕರಿತೀವಲ್ಲ, ಅದನ್ನು ಮಾಡ್ಕೊಂಡು ಮನೆ ಕಾರ್ಯನ ಸ್ಟಾರ್ಟ್ ಮಾಡಬೇಕು. ಇನ್ನು ಗೃಹ ಪ್ರವೇಶಕ್ಕೆ ನೀವು ಮಾಘ ಮಾಸ, ಫಾಲ್ಗುಣ ಮಾಸ, ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಅದರಲ್ಲೂ ಉತ್ತರಾಯಣದಲ್ಲಿ ಮಾತ್ರ ಬರೋದಿವು. ಮಾಘ, ಫಾಲ್ಗುಣ, ವೈಶಾಖ, ಜ್ಯೇಷ್ಠ, ಉತ್ತರಾಯಣದಲ್ಲಿ ಈ 4 ಮಾಸಗಳು ಬರ್ತದೆ. ಈ ಉತ್ತರಾಯಣದಲ್ಲಿ ಮಾತ್ರ ಗೃಹ ಪ್ರವೇಶ ಮಾಡಬೇಕಂತ ಇಟ್ಟಿದ್ದಾರೆ ಶಾಸ್ತ್ರ. ಕೆಲವರು ದಕ್ಷಿಣಾಯನದಲ್ಲೂ ಮಾಡ್ತಾರೆ, ಕಾರ್ತಿಕ ಮಾಸದಲ್ಲೆಲ್ಲ ಮಾಡ್ಕೋತಾರೆ. ಆದರೆ ದಕ್ಷಿಣಾಯನದಲ್ಲಿ ಎಲ್ಲೂ ಹೇಳೇ ಇಲ್ಲ ಶಾಸ್ತ್ರದ ಪ್ರಕಾರ. ಬಟ್ ಕೆಲವರು ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನೋಡಿ, ಆದಷ್ಟು ಉತ್ತರಾಯಣದಲ್ಲಿ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಸ್ಥಾನ ಶುದ್ಧಿ ಬಂದರೆ ನಾವು ಆ ಒಂದು ಗೃಹ ಆರಂಭ ಮಾಡಬೇಕಾದ ಸಂದರ್ಭದಲ್ಲಿ ಆವತ್ತಿನ ದಿನದ ಒಂದು ಕುಂಡಲಿಯಲ್ಲಿ, ಆವತ್ತಿನ ದಿನದ ಕುಂಡಲಿಯಲ್ಲಿ ನಾಲ್ಕು ಅಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ವೃಷಭ ಲಗ್ನ ಇದ್ದರೆ ವೃಷಭ ಲಗ್ನಕ್ಕೆ 4ನೇ ಮನೆ ಶುದ್ಧಿ ಇರಬೇಕು, ವೃಷಭ ಲಗ್ನಕ್ಕೆ 8ನೇ ಮನೆ ಶುದ್ಧಿ ಇರಬೇಕು. ಅಂದರೆ ಯಾವ ಲಗ್ನ ತಗೊಂತೀವೋ, ಕುಂಭ ಲಗ್ನದಲ್ಲಿ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಕುಂಭ ಲಗ್ನಕ್ಕೆ 4ನೇ ಮನೆ ಮತ್ತು 8ನೇ ಮನೆ ಶುದ್ಧಿ ಇರಬೇಕು.
ಯಾವ ಗ್ರಹನೂ ಇರಬಾರ್ದು ಅಲ್ಲಿ, ಕೆಟ್ಟ ಗ್ರಹಗಳು ಯಾವ ಗ್ರಹಗಳು ಇರಬಾರ್ದು, ಅದನ್ನೇ ಶುದ್ಧಿ ಅಂತೀವಿ. ಹಾಗಾಗಿ ಯಾವ ಲಗ್ನದಲ್ಲಿ ಮಾಡ್ತೀವೋ ಆ ಲಗ್ನಕ್ಕೆ 4 ಮತ್ತು 8 ಶುದ್ಧಿ ಇದ್ದರೆ ಅದನ್ನು ಸ್ಥಾನ ಶುದ್ಧಿ ಅಂತೀವಿ. ಸೊ ಆ ಕಾರ್ಯ ಸಕ್ಸಸ್ ಆಗುತ್ತೆ. ಇನ್ನು ಗೃಹ ಪ್ರವೇಶಕ್ಕೆ ಬರೋದಾದರೆ ಇಲ್ಲಿ ಸ್ಥಾನ ಶುದ್ಧಿ ಬಂದು 12 ಮನೆ, 12ನೇ ಮನೆ ಮಾತ್ರ, 12ನೇ ಮನೆ ಲಾಸ್ಟ್ ಮನೆ 12ನೇ ಮನೆ ಶುದ್ಧಿ ಇದ್ದರೆ ಸಾಕು. ಮತ್ತು ಯಜಮಾನನ ಜನ್ಮ ಲಗ್ನಕ್ಕೆ ಪ್ರವೇಶ ಲಗ್ನ ಕೂಡಬಾರದು. ಅಂದರೆ ಗೃಹ ಪ್ರವೇಶ ಮಾಡ್ತಾ ಇರಬೇಕಾದ್ರೆ ಯಾವ ಒಂದು ಲಗ್ನದಲ್ಲಿ ಮಾಡ್ತಾ ಇರ್ತೀವೋ, ವೃಷಭ ಲಗ್ನದಲ್ಲೋ, ಸಿಂಹ ಲಗ್ನದಲ್ಲೋ, ಕುಂಭ ಲಗ್ನದಲ್ಲೋ ಮಾಡ್ತಾ ಇರ್ತೀವಲ್ಲ, ಈ ಲಗ್ನಗಳಿಗೆ ಮನೆ ಯಜಮಾನ ಹುಟ್ಟಿರ್ತಾನಲ್ಲ ಜಾತಕದಲ್ಲಿ ಲಗ್ನ, ಆ ಲಗ್ನ ಅಷ್ಟಮ ಆಗಬಾರ್ದು. ಈ ಲಗ್ನಕ್ಕೆ ಆ ಲಗ್ನಕ್ಕೆ ಟ್ಯಾಲಿ ಮಾಡಿದ್ರೆ 8 ಬರಬಾರ್ದು, ಅಷ್ಟಮ ಬರಬಾರ್ದು. ಅದನ್ನು ಶಾಸ್ತ್ರಬದ್ಧವಾಗಿ ಹೇಳಿದ್ದಾರೆ ಇಲ್ಲಿ. ಯಜಮಾನನ ಜನ್ಮ ಲಗ್ನಕ್ಕೆ ಪ್ರವೇಶ ಲಗ್ನ ಅಷ್ಟಮ ಆಗಬಾರ್ದು ಅಂತ ಹೇಳಿದ್ದಾರೆ, ಕೂಡಬಾರ್ದು ಅಂತ. ಅಷ್ಟಮನೂ ಆಗಬಾರ್ದು, ಆ ಲಗ್ನ ಈ ಲಗ್ನಕ್ಕೆ ಟ್ಯಾಲಿ ಆಗಬಾರ್ದು. ಇದು ಇಷ್ಟು ಹೊತ್ತು ವಿಚಾರಗಳು. ಇದನ್ನು ನೀವು ಸ್ವಲ್ಪ ಸೇವ್ ಮಾಡ್ಕೊಳ್ಳಿ ವಿಡಿಯೋನ, ಬೇಕಾದಾಗ ಒಂದು ಎರಡು ಸರಿ ನೋಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ತಿಳ್ಕೊಳ್ಳಿ. ನಿಮ್ಮ ಹತ್ರ ಒಂದು ಪಂಚಾಂಗ ಏನಾದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡಾಗ ನೀವು ಮನೆ ಕಟ್ಟಬೇಕಾದ್ರೆ ಅಥವಾ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ನಿಮಗೂ ನಾಳೆ ದಿನ ಮಾಡೋದಕ್ಕೆ ಒಂದು ಸ್ವಲ್ಪ ಮನಸ್ಸು ನೆಮ್ಮದಿ ಇರುತ್ತೆ, ಕರೆಕ್ಟಾಗಿ ಮಾಡ್ತಾ ಇದೀವೋ ಇಲ್ಲೋ ಅನ್ನೋದೊಂದು. ಇದು ಒಂದು ಮನೆ ಕಟ್ಟೋದಕ್ಕೆ ಇರ್ತಕ್ಕಂಥ ಒಂದು ಶಾಸ್ತ್ರ, ಒಂದು ನಿಯಮ. ದಯವಿಟ್ಟು ವಿಡಿಯೋದ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ವಿಚಾರಗಳೊಂದಿಗೆ ತಗೊಂಬತ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.